ಎಲ್ರಿಗೂ ನಮಸ್ಕಾರ, welcome back to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ನ್ಯಾಚುರಲ್ ಹೇರ್ ಡೈ ಮಾಡೋದಕ್ಕೆ ಅಥವಾ ಮನೆಯಲ್ಲೇ ಹೇಗೆ ವೈಟ್ ಹೇರ್ನ ಬ್ಲ್ಯಾಕ್ ಮಾಡ್ಕೊಳ್ಳೋದಕ್ಕೆ ಒಂದು ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನುಪ್ಪೂರವ್ರದ್ದು ಮೆಹಂದಿ ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಹುಣಸೆ ಹಣ್ಣು ಮತ್ತು ಟೀ ಪೌಡರ್ ಮತ್ತು ಒಂದು ಕಬ್ಬಿಣದು ಕಬ್ಬಿಣದ್ದು ಪ್ಯಾನ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಆದಷ್ಟು ನೀವು ಕಬ್ಬಿಣದ ಪ್ಯಾನ್ನೇ ಯೂಸ್ ಮಾಡಬೇಕಾಗತ್ತೆ. ಸೊ ಯಾರಿಗೆಲ್ಲ ಪ್ರೀ ಮೆಚ್ಯೂರ್ ಗ್ರೇ ಹೇರ್ ಇರುತ್ತೆ ಅಥವಾ ತುಂಬ ವೈಟ್ ಹೇರ್ ಇರುತ್ತೆ ಅವರಿಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಸೊ ಯಾವುದೇ ಕೆಮಿಕಲ್ಸ್ ಇಲ್ಲದೆ ಏನು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸ್ಕೊಂಡು ಇದನ್ನು ನಾವು ಮಾಡ್ಕೊಳ್ತಾ ಇರೋದು. ಸೊ ಮೊದಲಿಗೆ ನಾನಿಲ್ಲೊಂದು ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ನಾನು ಸ್ವಲ್ಪ ಟೀ ಪೌಡರ್ ಅಂದರೆ ಒಂದು ಸ್ಪೂನ್ ಆಗೋಷ್ಟು ಟೀ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಿಮ್ಮದು ಹೇರ್ ವಾಲ್ಯೂಮ್ ಮತ್ತು ಹೇರ್ ಎಷ್ಟು ಲೆಂತ್ ಇರುತ್ತೆ ಆ ಅದಕ್ಕೆ ಬೇಕಾಗುವಷ್ಟು ನೀವಿಲ್ಲಿ ಪ್ರಿಪೇರ್ ಮಾಡ್ಕೊಳ್ಬೋದು. ಮತ್ತು ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಕುದಿಸೋದಕ್ಕೆ ಬಿಡಬೇಕು. ನಾವು ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಟೀ ಪೌಡರ್ ಚೆನ್ನಾಗಿ ಕಲರ್ನ ಬಿಡಬೇಕು ಮತ್ತು ಈ ಹುಣಸೆ ಹಣ್ಣು ಪಲ್ಪ್ನ ಬಿಡೋವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿ ಕುದಿಸ್ಕೊಳ್ತಾ ಬರಬೇಕು. ಈ ರೀತಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಕಂಟೆಂಟ್ಸ್ ನಿಮಗೆ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಸ್ಪೂನನ್ನು ತಗೊಂಡು ನಾನು ಹುಣಸೆ ಹಣ್ಣಿನ ಪಲ್ಪ್ನ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಸೊ ಈಸಿಯಾಗಿ ನಾವು ಪಲ್ಪನ್ನ ತಗೊಳ್ಬೋದು. ನೋಡಿ, ಈ ರೀತಿ ಕಲರ್ ಬರೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಬೇಕಿದ್ರೆ ನೀವು ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಕೈನಲ್ಲೂ ಕೂಡ ನೀವು ಹುಣಸೆ ಹಣ್ಣನ್ನು ಕಿವುಚ್ಕೊಳ್ಬೋದು, ಅದ್ರ ಪಲ್ಪ್ನ ನೀವು ಆಚೆ ತೆಗಿಬೋದು. ಬಟ್ ಇದು ಸಾಫ್ಟ್ ಇರುತ್ತೆ ಬೆಂದು ಬೆಂದು, ಸೊ ನಾವು ಈಸಿಯಾಗಿ ಈ ರೀತಿಯೇ ತೊಗೊಳ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಟೀ ಪೌಡರ್ ಚೆನ್ನಾಗಿ ಕಲರ್ ಬಿಡೋ ತನಕ ನಾವು ನೀಟಾಗಿ ಕುದಿಸ್ಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ನಾವು ಕೂದಲಿಗೆ ಅಪ್ಲೈ ಮಾಡಿದ್ಮೇಲೆ ಯಾವ ಕಲರ್ ಬರುತ್ತೆ ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಳ್ತಿ ತೋರಿಸ್ತೇನೆ.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿ ಒಂದು ಬ್ರೌನ್ ಕಲರ್ ಆಗಿ ಅದು ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ಈಗ ನಾನು ಸ್ಟವನ್ನು ಹೈ ಫ್ಲೇಮ್ ಮಾಡಿ ಸೊ ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಅದು ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ಈ ರೀತಿ ಅದನ್ನು ಮತ್ತೆ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆರಡು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ನೋಡಿ, ಈ ಥರ ಅದು ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಒಂದು ಕಬ್ಬಿಣದ್ದು ಬಾಣಲಿ ಅಥವಾ ಒಂದು ಬೌಲ್ನ ತೊಗೊಂಡಿದ್ದೀನಿ. ನೀವು ಕಬ್ಬಿಣದ ನಿಮ್ಮ ಮನೆಯಲ್ಲಿ ಏನು ಕಬ್ಬಿಣದ್ದು ಅಥವಾ ತವೆ ಇದ್ರೂ ನೀವು ಅದರಲ್ಲೂ ಕೂಡ ಯೂಸ್ ಮಾಡ್ಬೋದು. ಬಟ್ ಆದಷ್ಟು ಇದನ್ನು ಕಬ್ಬಿಣದ ಬಾಣಲಿನಲ್ಲೇ ಮಾಡೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಕಬ್ಬಿಣದ್ದು ಪಾತ್ರೆಯನ್ನೇ ಉಪಯೋಗಿಸಿ. ನೋಡಿ, ಇವಾಗ ಇದನ್ನು ನಾನು ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೋಬೇಕು. ಆ ಪಲ್ಪೆಲ್ಲ ತೆಗೆದು ನೀರಲ್ಲಿ ಇದನ್ನು ಮಾತ್ರ ನಾವಿಲ್ಲಿ ತೊಗೊಳ್ತಾ ಇದ್ದೀನಿ. ಎರಡು ಮಿಕ್ಸ್ ಆಗಿ ಬ್ರೌನ್ ಕಲರ್ ಆಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಸೊ ಇದನ್ನೆಲ್ಲನೂ ಸ್ಟ್ರೈನ್ ಮಾಡ್ಕೊಂಡಾಯಿತು. ಇವಾಗ ನಾನು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಮೊಸರು ಹಾಕೋದ್ರಿಂದ ತಲೆಯಲ್ಲಿ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಅಥವಾ ಏರ್ ರಫ್ ಇದೆ ಅಂದರೆ ಕೂಡ ಸಾಫ್ಟ್ ಆಗುತ್ತೆ. ಇದೆರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನುಪೂರ್ ಅವ್ರದ್ದು ಮೆಹಂದಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಮೆಹಂದಿ ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ಗೋದ್ರೇಜ್ ನುಪೂರ್ ತುಂಬ ಎಫೆಕ್ಟಿವ್ ಆಗಿದೆ ಮತ್ತು ನ್ಯಾಚುರಲ್ ಆಗಿರೋದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಥವಾ ನಿಮ್ಮ ಮನೆಯಲ್ಲಿ ಪ್ಯೂರ್ ಮೆಹಂದಿ ಪೌಡರ್ ಇದೆ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅಥವಾ ಮೆಹಂದಿ ಸೊಪ್ಪನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ಕೂಡ ನೀವು ಯೂಸ್ ಮಾಡ್ಬೋದು.
ಸೊ ಇವಾಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೀಟ್ ಮಾಡಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸಲ್ಲಿ ನಾವು ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೇ ರೀತಿ ಅದನ್ನು ಚೆನ್ನಾಗಿ ಗಂಟಿಲ್ಲೋದರ ಹಾಗೆ ನಾವು ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ರೀತಿ ಅದನ್ನು ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಇದನ್ನು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ಸೊ ನಾವು ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು. ಸೊ ಚೆನ್ನಾಗಿ ಸಾಫ್ಟ್ ಪೇಸ್ಟ್ ಆಗೋ ರೀತಿ ನಾವು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದು ಚೆನ್ನಾಗಿ ಕಲಸಿ ಬೀಟ್ ಆಗಿದೆ. ಸೊ ಇವಾಗ ನಾನೊಂದು ಟ್ರಾನ್ಸ್ಪರೆಂಟ್ ಪೇಪರ್ ಕವರ್ನ ತೊಗೊಂಡಿದ್ದೀನಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ಕವರ್ ಇರುತ್ತೆ ನೀವು ಆ ಕವರ್ನ ಯೂಸ್ ಮಾಡ್ಬೋದು. ಸೊ ಈ ಕವರ್ ಒಳಗಡೆ ಹಾಕಿ ಇದನ್ನು ನಾವು ಏಯ್ಟ್ ಅವರ್ಸ್ ಕಾಲ, ಅಂದರೆ ಆರರಿಂದ ಅಥವಾ ಈ ಆರರಿಂದ ಏಳು ಗಂಟೆ ಅಥವಾ ಏಳರಿಂದ ಎಂಟು ಗಂಟೆವರೆಗೂ ಏಯ್ಟ್ ಅವರ್ಸ್ ಇದನ್ನು ಇದೇ ರೀತಿ ಇಡೋದ್ರಿಂದ ಅದು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸೊ ಏನಾಗುತ್ತೆ, ಅಪ್ಲೈ ಮಾಡಿದಾಗ ನಮಗೆ ಒಳ್ಳೆ ಕಲರ್ ಬರುತ್ತೆ. ಸೊ ನಿಮಗೆ ಟೈಮ್ ಇಲ್ಲ ಅಂತಂದರೆ six to seven hours, but time ಇದೆ ಅಂದರೆ ನೀವು ಏಯ್ಟ್ ಅವರ್ಸ್ವರೆಗೂ ಇದನ್ನು ಹಾಗೆ ನೀವು ಬಿಡಬೇಕಾಗತ್ತೆ. ನೀವು ಆದಷ್ಟು ಇದನ್ನು ನೈಟ್ ಮಾಡ್ಕೊಳ್ಳೋದ್ರಿಂದ ನೀವು ಬೆಳಗ್ಗೆ ಇಮಿಡಿಯೇಟ್ ಇದನ್ನು ಅಪ್ಲೈ ಮಾಡಿಕೊಂಡು ತ್ರೀ ಅವರ್ಸ್ ಬಿಟ್ಟು ಸ್ನಾನ ಮಾಡ್ಕೊಳ್ಬೋದು. ಸೊ ಆದಷ್ಟು ನೈಟ್ ಇದನ್ನು ಕಲಸಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಹಚ್ಕೊಳ್ಳೋದನ್ನು ಪ್ಲ್ಯಾನ್ ಮಾಡಿ. ಅಥವಾ ನಿಮಗೆ ಟೈಮ್ ಇಲ್ಲ ಅಂತಂದರೆ ಡೇ ಟೈಮಲ್ಲಿ ಸಿಕ್ಸ್ ಅವರ್ಸ್ ಇದನ್ನು ನೀವು ಕಲಸಿಟ್ಕೊಳ್ಳಿ. ಬಟ್ ಏಯ್ಟ್ ಅವರ್ಸ್ ಕಲಸಿಡೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ನಾನು ಇದನ್ನು ಏಯ್ಟ್ ಅವರ್ಸ್ ಬಿಟ್ಟಿದ್ದೀನಿ. ಸೊ ಏಯ್ಟ್ ಅವರ್ಸ್ ಆದಮೇಲೆ ಈ ರೀತಿ ಕವರ್ನ ತೆಗಿತಾ ಇದ್ದೀನಿ ನಾನು. ಈ ರೀತಿ ಇದು ರೆಡಿಯಾಗಿದೆ ಮೆಹಂದಿ. ಸೊ ನೀವು ನೋಡ್ಬೋದು ಎಷ್ಟು ಕಪ್ಪಗಾಗಿದೆ ಅಂತ ಹೇಳಿ. ಸೊ ಇದನ್ನು ಅಪ್ಲೈ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇವಾಗ ಇದು ಅಪ್ಲೈ ಮಾಡೋದಕ್ಕೆ ರೆಡಿಯಾಗಿದೆ. ಸೊ ಇವಾಗ ನಾನು ಏನು ಮಾಡಬೇಕಂದ್ರೆ, ಮೊದಲಿಗೆ ನಾನು ಚೆನ್ನಾಗಿ ಕೂದಲನ್ನು ನಾವು ಬಾಚ್ಕೊಳ್ಬೇಕಾಗತ್ತೆ, ಯಾವುದೇ ಗಂಟಿಲ್ಲದ ಹಾಗೆ. ನಾವು ಏನೇ ಹೇರ್ ಡೈ ಅಥವಾ ಮೆಹಂದಿನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಾವೇನು ಮಾಡಬೇಕಂದ್ರೆ, ಸ್ವಲ್ಪ ಮುಖಕ್ಕೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೋಬೇಕು, ಮುಖಕ್ಕೆ, ಕತ್ತಿಗೆ ಮತ್ತು ಕಿವಿಗೆ. ಏಕೆಂದರೆ ಮೆಹಂದಿ ಅಥವಾ ಹೇರ್ ಡೈ ಏನಾದರೂ ಮುಖದ ಮೇಲೆ ಅಥವಾ ಕಿವಿ ಮೇಲೆ ಎಲ್ಲ ಬಿದ್ದರೆ ಆ ಕಲೆ ಹಾಗೆ ಕಾಣಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ವ್ಯಾಸ್ಲೀನ್ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಯಾವುದಾದ್ರೂ ಒಂದು ಬಾಡಿ ಲೋಷನ್ನ ನಾವು ಮುಖದ ಮೇಲೆ, ಕ ಕಿವಿಗೆ ಮತ್ತು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಸೊ ಅದರಿಂದ ಯಾವುದಾದ್ರು ಹೇರ್ ಡೈ ಅಥವಾ ಮೆಹಂದಿ ಬಿಟ್ಟರೆ ಯಾವುದೇ ರೀತಿಯಾದ ಮಾರ್ಕ್ ಉಳ್ಕೊಳ್ಳೋದಿಲ್ಲ. ನೋಡಿ, ಇವಾಗ ನಾನು ಕೂದಲಿಗೆ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಇದನ್ನು ಅಪ್ಲೈ ಮಾಡಿಕೊಂಡು ತ್ರೀ ಅವರ್ಸ್ ಬಿಡಬೇಕಾಗುತ್ತೆ ಕೂದಲಲ್ಲಿ. ಸೊ ನಾನು ಈ ರೀತಿ ಕೂದಲಿಗೆಲ್ಲ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊಸರು ಹಾಕಿರೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ ಮತ್ತು ತುಂಬ ಶೈನಿಂಗ್ ಬರುತ್ತೆ. ಸೊ ನೋಡಿ, ನಾನು ಈ ರೀತಿ ಕಂಪ್ಲೀಟಾಗಿ ಅಪ್ಲೈ ಮಾಡ್ಕೊಂಡು ಇದನ್ನು ನಾನು ತ್ರೀ ಅವರ್ಸ್ ಒಣಗೋದಿಕ್ಕೆ ಬಿಡ್ತೀನಿ. ನಾನು ಇವಾಗ ಇದನ್ನು ತ್ರೀ ಅವರ್ಸ್ ಬಿಟ್ಟಿದ್ದೆ, ಇದು ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದು ನಿಮಗೆ ಹೇಗೆ ಕಾಣಿಸುತ್ತೆ ಅಂತೇಳಿ ತಿಳಿಸ್ಕೊಡ್ತೇನೆ.
ಸೊ ಈ ರೀತಿ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡಿಲ್ಲ. ನಾವು ಫಸ್ಟ್ ವಾಶ್ ಮಾಡಬೇಕಾದ್ರೆ ಶಾಂಪೂ ಅಥವಾ ಯಾವುದೇ ಕೆಮಿಕಲ್ಸ್ನ ಯೂಸ್ ಮಾಡಬಾರ್ದು. ಶಾಂಪೂ ಆಗಲಿ ಸೋಪ್ ಆಗಲಿ ಯಾವುದನ್ನು ಯೂಸ್ ಮಾಡದೆ ಪ್ಲೇನ್ ಹಾಟ್ ವಾಟರಲ್ಲಿ ವಾಶ್ ಮಾಡ್ಕೊಂಡು ಬರಬೇಕು. ನೋಡಿ, ಯಾವುದೇ ರೀತಿಯ ನನಗೆ ಈ ರೀತಿ ಕಲರ್ ಬಂದಿದೆ ಅಂದರೆ ನಾನು ಸ್ವಲ್ಪ ಕೂದಲು ಕಪ್ಪಾಗಿದೆ ಮತ್ತು ಇನ್ನು ಸ್ವಲ್ಪ ಕೂದಲು ಬ್ರೌನ್ ಕೂಡ ಆಗಿದೆ. ಸೊ ನಾನಿಲ್ಲಿ ಈ ಕೂದಲು ಸ್ವಲ್ಪ ಡ್ರೈ ಆದಮೇಲೆ ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡಿ ನಾನು ಅದನ್ನು ಅದನ್ನು ನಾನು ಸ್ವಲ್ಪ ಹೊತ್ತು ಬಿಟ್ಟು ನಂತರ ನಾನು ಶಾಂಪೂನ ಯೂಸ್ ಮಾಡಿ ಸ್ನಾನ ಮಾಡ್ತೀನಿ. ಫಸ್ಟ್ ಟೈಮ್ ವಾಶ್ ಮಾಡಬೇಕಾದ್ರೆ ಯಾವುದೇ ಶಾಂಪೂ ಸೋಪ್ನ ಯೂಸ್ ಮಾಡಬೇಡಿ.